ಕರ್ನಾಟಕದ ಶಾಲಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಿಗೆ ಆದ್ಯತೆ ನೀಡುವ ದ್ವಿಭಾಷಾ ನೀತಿ ಜಾರಿಗೆ ತರುವಂತೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನಾ ಮೆರವಣಿಗೆಯು ನಗರದ ಪ್ರವಾಸಿ ಮಂದಿರದಿಂದ ಆರಂಭವಾಗಿ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿದ್ದು, ಈ ವೇಳೆ ಕರವೇ ಜಿಲ್ಲಾ ಅಧ್ಯಕ್ಷ ಸಿಡಿ ಮನುಕುಮಾರ್ ಮಾತನಾಡುತ್ತಾ, ತ್ರಿಭಾಷಾ ನೀತಿಯಲ್ಲಿ ಕನ್ನಡ ಮಕ್ಕಳಿಗೆ ತೃತೀಯ ಭಾಷೆಯ ಹಿಂದಿ ಕಡ್ಡಾಯವಾಗಿರುವುದು ಶೈಕ್ಷಣಿಕ ಒತ್ತಡ ಹೆಚ್ಚಿಸುತ್ತಿದೆ. ಕಳೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 90,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಿಂದಿಯಲ್ಲಿ ಫೇಲ್ ಆಗಿದ್ದಾರೆ. ಇದು ಹಿಂದಿ ಹೇರಿಕೆಯ ಪರಿಣಾಮ ಎಂದರು. ತಮಿಳುನಾಡು ಮತ್ತು ಮಹಾರಾಷ್ಟ್ರದಂತೆ ಕರ್ನಾಟಕವು ದ್ವಿಭಾಷಾ ನೀತಿಗೆ ಜಿಗಿಯಬೇಕು. ಇಂಗ್ಲಿಷ್ ಜಾಗತಿಕ ಅಗತ್ಯ, ಕನ್ನಡ ನಾಡುಗಿಡ. ಹಿಂದಿಗೆ ಇಲ್ಲದೆ ಸುಮ್ಮನೆ ಶಾಲಾ ಶ್ರೇಷ್ಠತೆ ಸಾಧ್ಯ ಎಂದು ಅವರು ನುಡಿದರು. ಸಿಬಿಎಸ್ಇ, ಐಸಿಎಸ್ಇ ಶಾಲೆಗಳಲ್ಲೂ ಕನ್ನಡ ಕಡ್ಡಾಯ ಮಾಡಬೇಕು. ರಾಜ್ಯದ ಮಕ್ಕಳು ಹೊರ ರಾಜ್ಯದ ತಾರತಮ್ಯಕ್ಕೆ ಬಲಿಯಾಗಬಾರದು ಎಂದು ಅವರು ಒತ್ತಾಯಿಸಿದರು.
ಎಂದು ಒತ್ತಾಯಿಸಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ರಾಜ್ಯಾದ್ಯಂತ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇದುವರೆಗೂ ಹಿಂದಿ ರಾಜ್ಯಗಳು ಏನಿದ್ದು ಇವೆಲ್ಲ ಒತ್ತಾಯಪೂರ್ವಕವಾಗಿ ಹಿಂದಿ ಹೇರಿಕೆ ಮಾಡೋ ಅಂಥ ಕೆಲಸನ ಇದುವರೆಗೂ ಮಾಡ್ಕೊಂಡು ಬಂದಿದೆ. ಅದೇ ರೀತಿ ಶಾಲಾ ಪಠ್ಯಪುಸ್ತಕದಲ್ಲೂ ಸಹ ಹಿಂದಿ ಹೇರಿಕೆನ ಒತ್ತಾಯಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಯಾಕೆಂದರೆ ಈಗ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಮಕ್ಕಳಿಗೆ ಹಿಂದಿ ಅಷ್ಟಾಗಿ ಬರಲ್ಲ. ಹಾಗಾಗಿ ಹಿಂದಿಲಿ ಏನಾರ ಕಡಿಮೆ ಮಾರ್ಕ್ಸ್ ತೆಗೆದ್ರೆ ಅವರು SSLCಲಿ ಫೇಲ್ ಆದಂಥ ಸುಮಾರು 20-21% ಹೆಚ್ಚಿನ ಮಕ್ಕಳು ಅದೇ ರೀತಿ ಫೇಲ್ ಆಗಿದ್ದಾರೆ. ಹಾಗಾಗಿ ಇವತ್ತು ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ದ್ವಿಭಾಷಾ ನೀತಿ ಜಾರಿಗೊಳಿಸಬೇಕು ಅಂತ ಒತ್ತಾಯಿಸಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈಗಾಗಲೇ ತಮಿಳುನಾಡು ಮತ್ತು ಮಹಾರಾಷ್ಟ್ರದಲ್ಲೂ ಸಹ ದ್ವಿಭಾಷಾ ನೀತಿ ಜಾರಿಯಲ್ಲಿದೆ. ಆದರೆ ಕರ್ನಾಟಕದಲ್ಲಿ ಮಾತ್ರ ತ್ರಿಭಾಷಾ ನೀತಿ ಜಾರಿಯಲ್ಲಿರೋದ್ರಿಂದ ತುಂಬ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ಯಾಕೆಂದರೆ ಅನೇಕ ಬಾರಿ ನಾವು ಜಾಸ್ತಿ ಓದುವಂಥ ಸಂದರ್ಭದಲ್ಲಿ ಹಿಂದಿ ನಮಗೆ ಪ್ರಾದೇಶಿಕ ಭಾಷೆ ಆಗದಲೇ ಇರೋದ್ರಿಂದ ಅದಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟು ನಾವು ಪಾಸ್ ಮಾಡಬೇಕು ಅಂತ ಹಿಂದಿ ನಾವು ಹೆಚ್ಚು ಓದೋದ್ರಿಂದ ಬೇರೆ ಬೇರೆ ಸಬ್ಜೆಕ್ಟ್ಗಳಲ್ಲಿ ಅಂಕಗಳು ಕಡಿಮೆ ಬರೋದ್ರಿಂದ ನಾವು ತಕ್ಷಣ ಹಿಂದಿನ ನಾವು ಕ್ಯಾನ್ಸಲ್ ಮಾಡಬೇಕು ಅಂತ ಒತ್ತಾಯಿಸಿ ಇವತ್ತ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಒಂದು ಮನವಿನ ಇವತ್ತು ಜಿಲ್ಲಾಧಿಕಾರಿಗಳಿಗೆ ತಲುಪಿಸ್ತಾ ಇದ್ದೀವಿ.
Okay, thank you. ನಿಮ್ಮ ಹೆಸರು?
ಮನುಕುಮಾರ್.
ಪ್ರತಿಭಟನೆಯಲ್ಲಿ ಹಲವಾರು ತಾಲೂಕುಗಳ ಕರವೇ ಅಧ್ಯಕ್ಷರು, ಕಾರ್ಯಕರ್ತರು ಮತ್ತು ಕನ್ನಡಪರ ಹೋರಾಟಗಾರರು ಭಾಗವಹಿಸಿದರು.
ಹಾಸನದ ಪ್ರಿಯ ನಿವಾಸಿಗಳೇ, ಇದು ಫರ್ನಿಚರ್ ಲೋಕದ ಮಹತ್ವದ ಸುದ್ದಿ. High tech furniture and interiors ಈಗ ಹಾಸನದ ವಿಜಯನಗರ ಬೇಲೂರು ರಸ್ತೆಯಲ್ಲಿ ತನ್ನ 10ನೇ ಶೋರೂಮ್ ಉದ್ಘಾಟಿಸಿದೆ. 25,000 ಚದರ ಅಡಿ ವ್ಯಾಪ್ತಿಯ ಈ ವೈಭವಶಾಲಿ ಶೋರೂಮ್ನಲ್ಲಿ ನಿಮ್ಮ ಕನಸಿನ ಮನೆಗೆ ಶ್ರೇಷ್ಠ ಫರ್ನಿಚರ್ಗಳು ಲಭ್ಯ. ಉದ್ಘಾಟನಾ ವಿಶೇಷ ಬಂಪರ್ ಕೊಡುಗೆಗಳು ಹೀಗಿವೆ. 32,999 ರೂಪಾಯಿಗೆ ಬೆಡ್ರೂಮ್ ಸೆಟ್ ಖರೀದಿಸಿ 19,600 ಮೌಲ್ಯದ ಸ್ಪ್ರಿಂಗ್ ಮ್ಯಾಟ್ರೆಸ್ ಉಚಿತವಾಗಿ ಪಡೆಯಿರಿ. ಸೋಫಾ ಸೆಟ್ ಖರೀದಿಸಿ ಟೀಪಾಯ್ ಉಚಿತವಾಗಿ ಪಡೆದುಕೊಳ್ಳಿ. ಇನ್ನು ಹೆಚ್ಚಿನ ಆಫರ್ಗಳ ಬಗ್ಗೆ ಹೇಳೋದಾದ್ರೆ, ಕಾರ್ನರ್ ಸೋಫಾ ಸೆಟ್ ₹15,999, ಎರಡು ಡೋರ್ನ ವಾರ್ಡ್ರೂಬ್ಸ್ ₹6,999, ತ್ರಿಬಲ್ ಡೋರ್ ವಾರ್ಡ್ರೂಬ್ಸ್ಗಳು ₹9,999, dining table 5x3+6 ಕುರ್ಚಿಗಳು ₹19,999, ಹಾಗೆಯೇ 6.25x5 ಕಾಟ್ ₹9,999ಗಳು. ನೀವು ಹೊಸ ಮನೆ ಕಟ್ತಿದ್ದೀರಾ ಅಥವಾ ಒಳಾಂಗಣದ ನವೀಕರಣ ಮಾಡಿಸ್ತಿದ್ದೀರಾ? ಹೈಟೆಕ್ ನಿಮಗೆಲ್ಲ ಬೇಕಾದ ಇಂಟೀರಿಯರ್ ಸೇವೆಗಳನ್ನ ಒದಗಿಸುತ್ತದೆ. Kitchen cupboards, office interiors, restaurant, hotel, flat, all customised. ಒಮ್ಮೆ ಭೇಟಿ ಕೊಡಿ, ಬನ್ನಿ, ನೋಡಿರಿ, ಆರಿಸಿಕೊಳ್ಳಿ. High tech furniture and interiors, Belur road, Vijayanagar, Hassan. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 6361931240 ಹಾಗೆ 9562137886. ನಿಮ್ಮ ಕನಸಿನ ಫರ್ನಿಚರ್ ನಿಮ್ಮ ಕೈ.